ಆಗಿತ್ತು ಇವತ್ತು ಹೊತ್ತು ಹೊಂಡು ತನ ನಡಿಬೇಕಿಲ್ಲ ಹಾ ನೋಡುದಿಲ್ಲ ಯಾರು ಅಲ್ಲಿ ತೊಕ್ಕರ ಅವ್ರಿಗೆ ರೊಕ್ಕ ಕೊಡುದಿಲ್ಲ ಹೌದು ನಾವು ಗಟ್ಟಿಯಾಗಿ ನಿಂತೇವ ಇವತ್ತ ಇವತ್ತು ಹೊತ್ತು ಗಟ್ಟಿಯಾಗಿ ನಿಂತೇವಿ ಹಾ ಇವತ್ತು ನಾನು ಜೀವನೇ ಹೋಗೋದಕ್ಕಿಲ್ಲ ಹಾ

来。<laughs> <laughs> ಪಾತಿ ನುಂಗ ನಡಗಿದ್ದ ಬ್ರಹ್ಮೇಡ ಪಂಡ ಬಂಡೆ ಪಗ ಬಂದೆ ಪಂಡೆ ಬೇದೇ ಲಂಡ ಪರ್ವತ್ತಮ ಗಾಡಿ ಇಲ್ಲಿ ಎಲ್ಲ ದೈವಕ್ಕ ಒಂದು ವಿನಂತಿ ಮಾತ ಏನದು ಮಾತಿಂದ ಬರ್ಬೇಕ ಆಗಿತ್ತಂದ್ರ ಏನೇನಾಗಿತ್ತು ಯಾವ ಜಾನಪದ ಹಾಡ್ಕೋತ ಹಾಡ್ಕೋತ ಬರ್ಲಾಕಾಗಿ ನಾವೊಂದು ಮಾತ್ ಹೇಳಿತ ಏನತ್ತ ಆ ಜಾನಪದೊಳಗ ನಾನಾ ನಾನಾತರ ಮಿಕ್ಸಿಂಗ್ ಜಾನಪದ ಬಂದದ ಹೌದು ಕರೆ ಹಾಡುದರಿಂದ ಒಳ್ಳೆದಾಗ್ೋದಿಲ್ಲ ಹಾ ಹಾ ಹಾಡಬೇಕು ಹಾ ಹೆಣ್ಣ ಮಗಳು ಹೋಗಿ ಗಂಡನ ಮನೆಗೆ ಮುಟ್ಟು ಹೌದು ಗಂಡನ ಮನೆಗೆ ನಡಿವ ಹೌದು ಇಂತ ಜಾನಪದ ಬಳಕೆ ಮಾಡಬೇಕು ಹಾ ಹಾ ಈ ಒಳ್ಳೆ ಮಾತು ಹೇಳಿದ ಕೂಡಲೇ ಹಾ ಹಾ ನಮ್ಮ ತಂಗಿ ತಂಗೇ ಹೇಳಿದ್ರು ಒಂದು ಮಾತ ಹ ಇರ್ಲಿ ತಂಗೇ ಹೋಗೋಳು ತಂಗ್ ಅನ್ನೋದನ್ನ ನುಂಗಿ ಅವರು ಹೇಳಿದ್ರು ಒಂದು ಬಿಡ್ತವೆ ಗಾಡಿಯಾಗ ಬರ್ಲಕ್ಕಾಗೆ ಎಲ್ಲ ನಮ್ಮ ಗೆಳೆಯರ ಯುವಕರು ಏನ್ ಹೇಳಿದ್ರು ಏನತ್ತ ನೋಡ್ರಿ ಹಿಂಗಾದ್ರ ಮಜಾ ಬರುದಿಲ್ಲ ಒಟ್ಟ ಏನರೇ ಸ್ವಲ್ಪ ಆದ್ರೆ ಆದ್ರ ಅದ್ರ ಹುರುಪು ಬರ್ತದ್ರು ಹೇಳಿದ್ರು ಯಾಕಂದಕ್ಕ ನಿಮ್ಮ ಅತಿಗೆ ನಮ್ ಹೇಳಿ ಒಂದು ಎರಡು ನುಡಿ ಬರ್ದಿದ್ರು ಅವ್ರು ಹೌದು ಬರಲಿ ಆ ಎರಡು ನುಡಿ ಹಾಡಿ ಹಾಡಿ ಏನಂದೇವಿ ಜಾನಪದ ನೋಡು ಹೌದು ಬಾಳ ತರ ಬಿರ್ಸದ ಅವ್ರು ನಮ್ಮ ಜಾನಪದ ಬ್ಯಾರೆ ಹೌದು ಒಂದು ಸಲ ಏನಾಗಿತ್ತಪ್ಪ ಅಂತಂದ್ರ ಏನಾಗಿತ್ತು ಜಾನಪದ ಹಾಡುದ್ರೊಳಗ ಹಿಂಗೆ ರಾತ್ರಿ ಬಾರತ ಹೋಗ್ಯಾವೇ ಬೂದಾಗ ಹೌದು ಇಲ್ಲೇ ಅದಕ್ಕ ಹಾಂಗ ಜಾನಪದ ಹಿಂಗಿ ಒಂದು ಹೇಳಿ ಅಷ್ಟೇ ರಾತ್ರಿ ಬಾರದಾಗ ಮನಿಗೆ ಬರ್ತೀನಿ ಕೆರೆದು ನೋಡಬಾಗಿಲ್ಲ ಕೊಂಡಿ ಹೌದು ನಿನ್ನ ತಾಯಿ ನಿನ್ನ ಬಗಲಾಗ ಇರುತ್ತಾಳ ಹೌದು ಭಾಳ ಹುಷಾರಿ ಇರು ಹುಚ್ಚಿಗೆ ಅಂಡಿ ಹೌದು ಇದು ಇದು ಜಾನಪದ ಇದು ನಮ್ಮದು ಹಿಂಗೆ ಇದು ಜಾನಪದ ನಮ್ಮದು ಹಾಂ ಅಂದಾಗ ಹೇಳಿದ್ರು ಅವರು ಅದು ಏನತ್ತ ಈ ಲೌಡಿ ಅಂದತ್ತಂದ್ರೆ ಅವರು ಲೌಡಿ ಅಂಡಿ ಲೌಡಿಯಂದು ನಿನಗಲ್ಲಿ ನಾ ಲೌಡಿ ಅತ್ತ ಎಲ್ಲಾರು ವಿಚಾರ ಮಾಡ್ರಿ ಹಾಗ ಹಾದಿಗೆ ಹೋಗೋ ಜಗಳ ಹಾಕಿ ನನ್ನ ಪದರಿಗೇತು ಹಾಕೊಂದಳನ ಇನ್ನು ಹೋಲಿ ಹೋಗಲಿ ಯಾವುದಲ್ಲ ಹೊಕ್ಕದು ಹೋಗಲಿ ಹೊತ್ತು ನಾವ್ ಏನಾರೀ ನಂದಿನಿ ಅಂತ ಹೆಸರು ಅದು ಇನ್ನೂವರೆಗಿನ ನಾವು ಎಲ್ಲಿ ಕ್ಯಾಚ್ ಹೆದ್ರು ತಗೊಂಡಿಲ್ಲ ಇವತ್ತು ನಮ್ಮ ಪದರಿ ಹಿಂಗ್ ಬಂದ್ರೆ ಬಿಡುದಿಲ್ಲ ಅಲೋ ಮೈ ಮೇಲೆ ಹಾಕೊಂಡಿ ನೀ ಯಾಕೆ ಕೊಳ್ಳಿಗೆ ಹಾಕೊಂಡಿ ಹಾ ನಿನಗೆ ನಂದಿನಿ ನಿನಗೆ ಅಂದಿನಿ ಅಂದಿದ್ದೇವನು ಅಷ್ಟೇ ಯಾವಾಗ ನೀ ತಂಗಿ ತಲಿಯಲ್ಲ ತ್ಯಾಕ್ ಮಾಡಿ ಕಾಲ ಬಿಟ್ಟೇವ ನಾವು ದಂಡಿಗೆ ಹತ್ತಿರ ಬಿಟ್ಟು ಮಕ್ಕಳು ಅಲ್ಲ ನಾವು ನಾವು ಎತ್ತ ಮೈ ಆರ್ಸಿಕೊಂಡು ಹೋತೇವಿ ಅಥ್ತ ಚಲೋ ಮಂದಿ ಜನರ ಜನ ಒಂದ್ ಕ್ಯಾಲಿ ಸೊಂಬ್ ಚುಟ್ಟಕ್ಕೆ ಸೋಮ ಹಾಡಿದ್ದ ಬದನಿಕಾಯಿ ತಿನ್ನಿಸ್ತೀರಾ ನಮಗ ಬದನಿಕಾಯಿ ಅಲ್ಲ ನಿಮ್ಮ ಅಪುರ ಹಣ ಆಗಿತ್ತು ಇವತ್ತು ಹೊತ್ತು ಹಾ ಬಿಡುದಿಲ್ಲ ಯಾರು ಅಲ್ಯತ್ವಕ್ಕಾರ ಅವ್ರಿಗೆ ರೊಕ್ಕ ಕೊಡುದಿಲ್ಲ ಹೌದು ನಾವು ಗಟ್ಟಿಯಾಗಿ ನಿಂತೇವೋ ಇವತ್ತು ಇವತ್ತು ಹೊತ್ತು ಗಟ್ಟಿಯಾಗಿ ನಿಂತೇವಿ ಹಾ ಇವತ್ತು ನಾನು ಜೀವನ ಹೋಗೋದು ಹಕ್ಕಿ ನಾವ್ ಬಿಡುದಿಲ್ಲ ಬಿಡುದಿಲ್ಲ ಯಾವಾಗ ನೀ ನನ್ನ ಮಾತಾಡು ನಾನೇ ಹಾಡ್ತೀನಿ ನಾನೇ ಬಡಿತ ಮಾಡ್ತಾಳ ನಾವು ಮಾಡ್ತೇವ ನಾವು ಮಾಡಿದ್ವಿ ನೀವ್ ಮಾಡ್ಬೇಕು ಅಂತ ಬಿಡುದಲ್ಲ ಮಾಡ್ತೀನಿ ಹೊತ್ತು ನೀ ಮಾಡಿ ತೋರ್ಸ ಇವ್ ಮಾಸ್ತಾರ ಒಂದ್ ಮಾತ ಏನು ಏ ಇವ್ರೇನು ದೊಡ್ಡ ಕಲಾವಿದ ತುಗೋಂಜಾರಿಕ ಇವರು ದಾಟ ಕಲಾವಿದರ ನೀವ್ರು ಹಾ ಬುದ್ಧಿ ಹೇಳವ್ ನೀ ಯಾರು ಒತ್ತ ಕೇಳ್ದಾವ ಮಾಸ್ತಾರ ಮತ್ತೆ ನಿನಗ್ ಬುದ್ಧಿ ಹೇಳ್ಯಾರ್ ಮಂದಿಗ್ ಹೇಳಕ್ ಬರ್ತದ ನೀ ಇಲ್ಲಿ ನಮ್ಮ ಜೋಡಿ ಕೂಡ್ಸ್ಯಾರ ಅದಕ್ಕೆ ನಿನ್ನ ನಿನಗ ನನಗ ಜೋಡ್ ಮಾಡ್ಯಾರಿ ಇಲ್ಲಿ ಕೇಳ್ತಾರ ಕಮಿಟ್ಯಾರ್ ನಿನ್ನ ಹಾಡ್ಕಿ ತಂದ್ ಹಚ್ಚ್ಯಾರಿ ಇಲ್ಲಿ ರೊಕ್ಕ ಕೊಟ್ಟ ಜೋಡ್ ಮಾಡ್ಯಾರಿ ಬರ ನಾ ನಿವೇ ಕೇಳುದು ಹೇಳದು ನಿನಗ ನಾ ಕೇಳುದು ನನಗ ನೀ ಕೇಳುದೂ ನೀ ಯಾರು ಹೊತ್ ಕೇಳಾಕ ನೀ ಯಾರು ಕೇಳಾಕ ಜೋಡ್ ಮಾಡ್ಯಾರಪ್ಪ ಅಂತಂದ್ರ ಹ ಇವತ್ತ ನಾ ಬುದ್ಧಿ ಹೇಳುದು ಬ್ಯಾಡೀಲು ಹೌದು ನಿನ್ನ ಇತ್ತಂದ್ರೆ ಹೌದು ಮಾಸ್ತಾರ ಧರ್ಮದಾರ್ಮಿಕವಾಗಿ ನೀವು ಗಟ್ಟಿ ಕುರ್ತ ತೂಕ ಮಾಡ್ರಿ ಮಾಸ್ತರ್ ಒಂದೆರಡು ಮಾತು ಮಾತಾಡದ ಸುರೇಶ್ ಅಣ್ಣ ಏನೇನು ಮಾತಾಡಿದ ಮಾಸ್ತಾರ ಎಲ್ಲಾ ದೈದವ್ರು ತೂಕ ಮಾಡ್ರಿ ಕಮಿಟಿ ಅವ್ರ ವಿಷಯ ಏನಿಟ್ಟಾರ ಏನು ಒಂದು ಬೆತ್ತ ಇನ್ನೊಂದು ಕಾಂಬಳಿ ಜಾಡಿ ಒಂದು ಬೆತ್ತ ಇನ್ನೊಂದು ಜಾಡಿ ವಾದ ಪಾದದೊಳಗ ನಾವು ಬೆತ್ತದಿಂದ ಏನೇನಾಗ್ಯ ಹೇಳಿದ್ದೇವಿ ಹೌದು ದೈವದವರು ತೂಕ ಮಾಡ್ರಿ ಹಾಲ ಮತ ಓದ್ದವ್ರು ಹಾಲ ಮತ ಬಲ್ಲವರು ಹಾಲ ಮತ್ತೆ ಹರ್ಕೊಂಡು ಕುಡದವ್ರು ಹೌದು ಈ ಊರಾಗದಿರಿ ಪುಣ್ಯಾತ್ಮರಿ ಹ ಒಂದು ಮಾತು ಹೇಳದ ಮಾಸ್ತಾರ ಏನತ್ತ ಹಡದ ಬಾನತಿ ಮೈ ಮ್ಯಾಗ ಹಾ ಯಾರ ಮೈ ಮೇಲ ಹಡದ ಬಾಣತಿ ಮೈ ಮ್ಯಾಗ ಹಡದ ಬಾಣತಿ ಮೈ ಮ್ಯಾಲ ಜಾಡಿ ಹಸ್ತಾರ ಕಂಬಳಿ ಹಸ್ತಾರ ಮಾಸ್ತರ್ ಹೇಳಿ ಎಲ್ಲರೂ ಕೇಳಿರಲ್ರಿ ಹೌದು ಒಂದು ಮಾತು ಹೇಳ್ತೀನಿ ಏನು ಇವತ್ತು ವಿಷಯ ಏನದ ಏನದ ಒಂದು ಜಾಡಿ ಇನ್ನೊಂದು ಬೆತ್ತ ಹೌದು ಜಾಡಿ ಬಿಟ್ಟು ಕಂಬಳಿ ಹತ್ತು ನಿನ್ನ ಬಾಯಾಗ ಬತ್ತಂದ್ರೆ ತಲೆಗ ಬರೀ ಕೊಡ್ತೀನಿ ಹತ್ತಿರ ಇನ್ನೆಲ್ಲ ಹಿರಿಯರೀ ಪುಣ್ಯ ಇಳಿಬೇಕ ವಿಷಯ ಏನಿಟ್ಟಾರ ಏನು ಜಾಡಿ ಬೆತ್ತ ಆ ಮೇಲೆ ಕಂಬಳಿ ಹಚ್ತಾರ ಹೌದು ಕಂಬಳಿ ಜಾಡಿ ಒಂದ್ಯಾರ

ಇಲ್ಲ ಕಂಬಳಿನೂ ಅದು ಕೇಳ್ತಾರೆ ಜಾಡಿಯೂ ಅದ್ ಕೇಳ್ತಾರೆ ಅಂತ ಸಿದ್ಧ ಮಾಡಿ ಮಂಗಳಾರ್ತಿ ಮಾಡು ಹೌದು ಅದು ಆಕ್ರೀರ್ಯಾರು ಆ ವಿಷಯ ಲಿಟರ್ ಕಮಿಟಿಯವರು ಜಾಡಿ ಬೆತ್ತ ಜಾಡಿ ಬೆತ್ತ ಬೆತ್ತ ಆ ಜಡಿತ್ಯಾನಿ ಪೂಜಾರಿಗಳು ಹಗಲ ಮ್ಯಾಲೆ ಇರ್ಬೇಕ ಆ ಜಡಿತ್ಯಾನಿ ಪೂಜಾರಿಗಳು ಸಿದ್ಧರೇ ಹಗಲ ಮ್ಯಾಲೆ ಇರ್ಬೇಕು ಜಾಡಿ ಅಂದಾರ ಹೌದು ನಮ್ಮ ನಿಮ್ಮಂತ ಸಾಮಾನ್ಯರ ನಿರ್ಮಾಣ ಅವರು ಬಳಸ್ತೇವಲ್ಲ ಇದಕ್ಕೆ ಕಂಬಳಿ ಅಂದಾರ ಹೌದು ಕಂಬಳಿ ಅವರ ಯಾಕ ತರ್ನಕ ತಿಲ್ಲೇ ತಿಂದು ನೋಡಿ ಇದು ಕಂಬಳಿದು ಇದು ಕಂಬಳಿ ಅದು ನೀ ಏನು ವಿಷಯ ಹಿಡಿದಿ ಹೌದು ಯಾರು ಮಾಸ್ತರ್ ನಿಮ್ಮ ಮಾಸ್ತರಿಕೆ ಮಾಡಕ್ಕೆ ಲಾಯಕಿಲ್ಲ ನೀ ಹೌದು ಅಲ್ಲ ನಿನಗೆ ವಿಷಯನ ಬೆಳ್ಸೋಕೆ ಬರ್ತದಿಲ್ಲ ಆ ಇನ್ನು ಇನ್ನ ಒಂದು ಮಾತು ಹೇಳಿದೆ ಏನು ಬಾಳ ಮಾರ್ಮಿಕವಾಗಿ ಮಾತುಗಳನ್ನ ಏನತ್ತ ನೀ ಮಾಸ್ತರ್ ಮಾಸ್ತರ್ಗಳಿಗೆ ನಡಿಬೇಕು ನನ್ನ ಕಡೆ ಯಾಕ ಬಂದಿ ಅದೀವೋ ಮಾಸ್ತಾರೋದಿವರ್ ಅದಿವೋ ಅಂತ ಹೌದು ಬಂದು ಮಾತು ಹೇಳ್ತೀನಿ ಏನು ಮೊಗ್ಗಲಿಕ್ಕೇನು ಮಾಸ್ತರ ಮಾತುಗಳನ್ನ ಮಾತಾಡಾಗ ಹಾ ಏನು ಮಾತಾಡ್ತಾನೆ ಕಿವಿ ಕಂಡು ಲಕ್ಷ್ಯ ಪಡ್ರಿ ಸುಮ್ಮ ಯಾವ ಗುಂಗು ನಗರ ಬಂದ ಏನ್ರಿ ಅಲ್ಲ ಬೇಡ್ರಿ ಮೈಕ್ ಮುಂದೆ ಏನ್ ಎಲ್ಲಾ ತರ ದೈವ ಕೂಡ್ಯದ ಹೌದು ಯಾರಿಗ ಉಪ್ಪಿಟ್ಟು ಬೇಕಾದ ಯಾರಿಗೆ ಇಡ್ಲಿ ಬೇಕಕ್ಕದ ಯಾರಿಗೆ ಶಿರಾ ಬೇಕದ ಯಾರ್ಯಾರು ಏನೇ ಬೇಕು ಎಲ್ಲಾ ತರ ಇದ್ರೆ ಅವ್ರವ್ರಿಗೆ ಸಮಾಧಾನಕ್ಕದ ನನ್ನ ವಾರಿಗೆ ಅವ್ರಿಗೆ ಹಾಡಿದ್ರೆ ಸಮಾಧಾನ ಹೌದು ನೀ ಹಾಡು ಮಾಡತ್ತೆ ಏನ್ರಿ ಹೇಳಿ ನಾನು ಏನು ಸನಕ್ಕೆ ಹೋಗಿಲ್ಲ ಕಾಡಿ ಸುಮ್ ಸುಮ್ನೆ ಏನ್ರಿ ಹಾದಿ ಹೋಗು ಜಗಳ ಹಾಕಿ ನನ್ನ ಪದರಿಗೆ ಅದೇ ಹೇಳಿನಲ್ಲ ಅಗಳೇನೆ ಹಾಕ ನನ್ನ ಪದರಾಗತ್ತ ಪದರಾಗ ನೀ ಹಾಕೊಂದು ಕುಂದ್ರಾಕ್ ಹೋಗಬೇಡ ಹಾ ಪದರ ಹಾಕಿ ಸುಡುತ್ತ ನೀ ಜಾನಪದರ ಹಾಡು ಏನ್ರಿ ಹಾಡು ಇನ್ನು ಮಾಸ್ತರ್ ಬಂದ ಹೌದು ನನಗ ಕಮಿಟಿ ಅವರು ಕರೆಸ್ಯಾರ ನಮ್ಮ ಕೇಳಬೇಡ್ರಿನ್ ರೊಕ್ಕ ಕೊಟ್ಟಿರಿ ಕಮಿಟಿ ಅವ್ರಿಗೆ ಕಮಿಟಿಯ ಮಾತ ಪುಣ್ಯಾತ್ಮರೇ ಮಂಗಳಾರತಿ ಪದ ಮುಗೀತ ನಾನು ಹೌದು ಕಂಬಳಿ ಜಾಡಿ ಬಿಟ್ಟು ಕಂಬಳಿ ಕಡೆ ಬಂದ್ರ ನಾ ಕೇಳವನೇ ಹಾ ಮತ್ತೆ ಮಂಗಳಾರತಿ ಆಗಿಂದ ಹೌದು ನಿಮಗೆ ಏನ್ರೀ ಕೇಳಿದೆ ಅಂದ್ರೆ ನನ್ಗೆ ಕಿವಿ ಹಳ್ಳತ್ತು ಹೌದು ಹೌದು ಮಂಗಳಾವತಿ ಆಗುತ್ತಾನ ಕಂಬಳಿ ಕಂಬಳಿನೇಡಿನೇ ಜಾಡಿ ಜಾಡಿನೇ ಹೌದು ಹಣದ ಬಾಣುತಿ ಮೇ ಕಂಬಳಿ ಜಾಡಿ ಹಸ್ತಾರಂತ ಹೇಳಿನಿ ಹಾಲ ಕಿಮ್ಮತ್ತ ಕಾಣ್ ಓನಿ ಹೌದು ಹಣದ ಬಾಣತಿ ಮೇಯ್ ಮೇಲೆ ಜಾಡಿ ಹಸ್ತಾರ ಕಂಬಳಿ ಹಸ್ತಾರ ಕಂಬಳಿ ಉತ್ಸಾಹ ನಿನಗ ಆ ಜಾಡಿ ಬಗ್ಗೆ ವಿಷಯನೇ ಗೊತ್ತಿಲ್ಲ ನಿನಗೆ ಮಾತಾಡಕ್ಕೆ ಬರುದಿಲ್ಲ ಆ ಸುಮಾರು ಯಾವರೆ ಸುಮೃಬುಕ್ ಮೇಲ್ ಜೋಡಿ ಕಲ್ಲವ ಮಲ್ಲವ ಮಾತಾಡದಂಗ ಇಲ್ಲಿ ಸಂತು ಮಾಮನ ಮನದ ಜೋಡಿ ಮಾತಾಡಿದ್ರು ಏಡ ತಲೆಯಾಗಿತ್ತು ಒಂದು ಮಾತಾಡೋ ದ ದಶ್ಯಾ ಇವರು ನೀ ಹೇಳಿ ಏನು ಆ ಮಾತಾಡವ್ರು ಹೇಳಿದರು ಆ ಮಾಸ್ತರ್ಗೆ ಒಳ ಸ್ವಿಚ್ ಆಪ ಅದು ನಿಗ್ಸಿದೇನು ಮಾತಾ ಆ ಯಾಕ ಹಚ್ಚದ ನಿನ್ನ ಮೇಲ್ನ್ಯಾಗ ಮಾತಾಡೋ ಮಾಸ್ತರಗ್ ಮಾತಾಡಲಕ್ಕ ಯಾರು ಮಾಸ್ಟರ್ಗಳು ಸುಯ್ಚ್ ಆಫ್ ಅಂತ ಹೇಳ್ತಿ ಇನ್ನು ನಾನೇ ಮಾಡ್ತಾ ಇರ್ತೀರಿ ಮಾಸ್ತರ್ ನೀವು ಮಾತಾಡೋದು ಹೇಳಬೇಕಾಗಿತ್ತು ಮಾಸ್ತರ್ನ್ಯ ಯಾಕೆ ಮಾತಾಡ್ತೀನಿ ನಿಮ್ಮ ಮೇಲ್ನ್ಯಾಗ ಮಾತಾಡು ಮಾಸ್ತರ್ ಮಾತಾಡಕ್ಕೆ ಎದ್ದಾಗ ಹಾಂ ಅವನಿಗೆ ಕಿವಿ ಹಿಡಿದು ತಲಗ ಕುಂದರ್ಸುದಿತ್ತು ಹೌದು ಮಾಸ್ತರ್ಗಳು ಮಾತಾಡೋದಿಲ್ಲ ಅಂತ ಹೇಳಿ ಹಂದಿ ಕರಿ ಅಂದಂಗೆ ನಡೆದೇನು ಹಾ ಅದಕ್ಕೆ ಭಾಳ ಕಷ್ಟ ಅದನ್ನ ಗುಜುಬುರ್ಗಿ ಅದು ಭಾಳ ಭಾಳ ಎತ್ತಿರಲೆ ಮಾತಾಡು ಹೌದು ನೀವು ಹೆಂಗೆ ಆಡ್ತೀರಿ ಹಂಗೆ ಆಡ್ಲಿಕ್ಕೆ ನಮ್ಗೆ ಗಡಿ ಸಿದ್ಧದ ಹೌದು ಬಾಳ ಎತ್ತಿರದಿಂದ ನಾವೇನು ಅವೇನು ಸುಮ್ ತಲೆ ಕೆರ್ಸ್ಕೊಳಲ್ಲ ಹೌದು ಆ ಬೆಂಗಳೂರಾಗ ಹಾಂ

ಹೌದು ಆಗುತ್ತೇನೆ ಇವತ್ತು ಮಂಗಳಾರತಿ ಇಲ್ಲ ಪುಣ್ಯಾತ್ಮರೇ ಇವರಾಗ ಹೌದು ಹಾಡು ಹೇಳಿ ಮತ್ತೆ ಮಾತಾಡೋದು